ನಮಸ್ಕಾರ. ಮೀರಾ ತನ್ನ ಗಂಡ ಪ್ರವೀಣ್ನ ಜೊತೆ ಡೈನಿಂಗ್ ಟೇಬಲ್ ಬಳಿ ಬೆಳಗಿನ ಉಪಹಾರಕ್ಕಾಗಿ ಕುಳಿತಿದ್ದಳು. ಅಷ್ಟರಲ್ಲಿ ಮೀರಾಳ ಫೋನ್ ರಿಂಗ್ ಆಯಿತು. ಮನೆ ಕೆಲಸದ ಲತಾ ಕಾಲ್ ಮಾಡಿದ್ದಳು. ಮೇಡಮ್, ಇವತ್ತು ಬರೋಕ್ಕಾಗಲ್ಲ, ಅರ್ಜೆಂಟ್ ಕೆಲಸ ಬಂದಿದೆ, ನಾಳೆ ಬರ್ತೀನಿ. ಮೀರಾ ವಿಧಿ ಇಲ್ಲದೆ ಸರಿ ಎಂದು ಹೇಳಿ ತಲೆ ಆಡಿಸುತ್ತಾ ಫೋನ್ ಇಟ್ಟಳು. ಪ್ರವೀಣನಿಗೆ ಹೆಂಡತಿಯ ಮೂಡ್ ಹಾಳಾಯಿತೆಂದು ತಿಳಿಯಿತು. ಏನಾಯಿತು, ಇವತ್ತು ಲತಾ ರಜೆ ಅಂತೇನೋ? ಮೀರಾ ನೀರಸವಾಗಿ ಹ್ಞೂ ಅಂದಳು. ಇರಲಿ ಬಿಡು Meera, take it easy. Meera ಹತಾಶಳಾಗಿ ನುಡಿದಳು. ನನಗಂತೂ ಇವಳಿಂದ ತೊಂದರೆ ತಪ್ಪಿದ್ದಲ್ಲ. ಪ್ರತಿ ವಾರ ಒಂದು ಎರಡು ದಿನ ರಜೆ ತಪ್ಪಿದ್ದಲ್ಲ. ಎಂಟು ವರ್ಷದ ಹಳೆ ಕೆಲಸದವಳು ಏಕ್ದಮ್ ನಾಳೆಯಿಂದ ಬರಬೇಡ ಅಂತ ಮುಖದ ಮೇಲೆ ಹೊಡೆದಂತೆ ಹೇಗೆ ಹೇಳಲಿ? ಅದು ನಿಜ, ಇರಲಿ ಬಿಡು. ಈ ಸಣ್ಣ ಪುಟ್ಟ ವಿಷಯಗಳನ್ನು ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಬಾರದು. ನೀನೇನು ಮಾಡಬೇಡ, ಎಲ್ಲ ಕೆಲಸ ಪೆಂಡಿಂಗ್ ಇಡು, ಅವಳೇ ನಾಳೆ ಬಂದು ಮಾಡಿಕೊಳ್ಳಲಿ. ಅದೇಗೆ ಸಾಧ್ಯ? ಮನೆ ಗುಡಿಸಿ ಒರೆಸದೆ ಪಾತ್ರೆ ತೊಳೆಯದೆ ಕೆಲಸಗಳಾಗುತ್ತವೆಯೇ? ಒಗೆಯುವ ಬಟ್ಟೆ ಮುಂದಕ್ಕೆ ಹಾಕಬಹುದಷ್ಟೇ. ಹೇಗೋ ಆಗುತ್ತೆ ಬಿಡು. ಎಲ್ಲವನ್ನು ಮೈಮೇಲೆ ಎಳೆದುಕೊಂಡು ದೆವ್ವದ ಹಾಗೆ ಕೆಲಸ ಮಾಡ್ತೀಯ. ಆಮೇಲೆ ವಿಪರೀತ ಬೆನ್ನು ನೋವು ಅಂತ ಮಲಗಿಬಿಡ್ತೀಯ. ಗುಡಿಸಿ ಸಾರಿಸದಿದ್ದರೆ ಒಂದು ದಿನಕ್ಕೆ ಏನೂ ಆಗದು. ಉಳಿದ ಕೆಲವು ಪಾತ್ರೆಗಳೆಲ್ಲ ಮ್ಯಾನೇಜ್ ಮಾಡಬಹುದು. ಲತಾ ನಾಳೆ ಬಂದ ಮೇಲೆ ಒಟ್ಟಿಗೆ ಎಲ್ಲ ಮಾಡಿಕೊಳ್ಳಲಿ. ಏನು ಹೇಳ್ತೀರಿ ನೀವು? ಇಡೀ ದಿನ ಮನೆಯ ಕಸಮಯ ಮಾಡಿಟ್ಟುಕೊಳ್ಳುವುದೇ? ಇದೆಲ್ಲ ನಡೆಯುವ ಕೆಲಸವೇ? ಬಿಡು, ಅಂತ ತಲೆ ಕೆಡಿಸಿಕೊಳ್ಳುವ ಕೆಲಸ ಏನಲ್ಲ. ಈಗ ಹೇಗೋ ತಿಂಡಿ ಆಯಿತು. ಅಡುಗೆಗೆ ಕುಕ್ಕರ್, ಒಂದೆರಡು ಪಾತ್ರೆ ಇದೆ. ಉಳಿದದೆಲ್ಲ ನಾಳೆಗಿರಲಿ. ಶೈಲಿ ಕೂಡ ಕಾಲೇಜ್ಗೆ ಹೋಗಿದ್ದಾಯಿತು. ಇದು ನಾನು ಆಫೀಸ್ಗೆ ಹೊರಟೆ. ಇನ್ನು ನಾವಿಬ್ಬರು ಬರುವುದೇ ಸಂಜೆಗೆ. ಮನೆ ತಕ್ಕ ಮಟ್ಟಿಗೆ ನೀಟಾಗೇ ಇದೆ. ಮನೆ ಗಲೀಜು ಮಾಡುವಂಥ ಮಕ್ಕಳು ಯಾರೂ ಇಲ್ಲ. ಉಳಿದ ಸಣ್ಣ ಪುಟ್ಟ ಕೆಲಸ ನಾಳೆಗಿರಲಿ. ಇರುವವಳೀಗ ನೀನೊಬ್ಬಳೇ. ಆರಾಮವಾಗಿ ನೆಮ್ಮದಿಯಾಗಿರು. ಇದೆಲ್ಲ ತೀರಾ ಸಣ್ಣ ಪುಟ್ಟ ವಿಷಯ. ಇದಕ್ಕಾಗಿ ದಿನವಿಡೀ ಮೂಡ್ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಪ್ರವೀಣನ ಮಾತಿಗೆ ಮೀರಾ ಏನು ಹೇಳಲಾಗಲಿಲ್ಲ. ಅವನ ಶಾಂತ ಸೌಮ್ಯ ಮುಖ ನೋಡುತ್ತಾ ಹಾಗೆಯೇ ಇದ್ದು ಬಿಟ್ಟಳು. ಮದುವೆಯಾಗಿ ಇಪ್ಪತ್ತೈದು ವರ್ಷಗಳು ಅದೆಷ್ಟು ಬೇಗ ಕಳೆದು ಹೋದವು ಅನಿಸ್ತದೆ. ಇವತ್ತಿಗೂ ಪತಿ ಪತ್ನಿಯರ ಪರಸ್ಪರ ಒಲವು ಮೊದಲ ದಿನದ ಹಾಗೆಯೇ ಉಳಿದುಕೊಂಡಿದೆ. ಪ್ರವೀಣನನ್ನು ಹಾಗೆ ಗಮನಿಸುತ್ತಿದ್ದ ಮೀರಾಳನ್ನು ಉದ್ದೇಶಿಸಿ ಅವನು ಹೇಳಿದ, ಏನೋ ಆಳವಾಗಿ ಯೋಚಿಸ್ತಿರುವಂತೆ ಕಾಣಿಸ್ತಿದೆ ಮೀರಾ. ತನಗೆ ಅರಿವಿಲ್ಲದೆಯೇ ಮೀರಾ ಈ ಮಾತನ್ನು ನುಡಿದಿದ್ದಳು. ಅದೇನೋ ಗೊತ್ತಿಲ್ಲ, ನನಗೆ ನಿಮ್ಮನ್ನು ಕಂಡರೆ ಒಂದು ಥರ ಅಸೂಯೆ. ಜೋರಾಗಿ ನಕ್ಕ ಪ್ರವೀಣ್ ಕೇಳಿದ, ಹೌದಾ, ಯಾಕೆ? ಆ ಮಾತಿಗೆ ಅವಳಿಗೂ ನಗು ಬಂತು. ಇರಲಿ ಹೇಳು. ಅದೇನೂ ಇಲ್ಲ ಎಂಬಂತೆ ಅವಳು ತಲೆ ಆಡಿಸಿದಳು. ನಂತರ ಪ್ರವೀಣ್ ಗಡಿಯಾರ ನೋಡ್ತಾ, ಓ, ಲೇಟ್ ಆಗಿಯೇ ಹೋಯಿತು. ಇವತ್ತು ಆಫೀಸ್ನಲ್ಲಿ ಕೆಲಸ ಮಾಡುವಾಗಲೂ ಇದನ್ನೇ ಯೋಚಿಸ್ತಿರ್ತೇವೆ. ನನ್ನ ಹೆಂಡತಿಗೆ ನನ್ನ ಕಂಡರೆ ಅಸೂಯೆಯಂತೆ. ಆಹಾ, ಏನು ಮಾತು ಹೇಳಿಬಿಟ್ಟಿಯೋ. ಇರಲಿ, ಸಂಜೆ ಬಂದ ಮೇಲೆ ಅದರ ಬಗ್ಗೆ ವಿವರಿಸು.
ಪ್ರವೀಣ್ ಆಫೀಸ್ಗೆ ಹೊರಟಿದ್ದಾಯಿತು. ಮೀರಾ ಮನೆಯ ಅತ್ತಿತ್ತ ಓಡಾಡಿ ನೋಡಿದಳು. ಪ್ರವೀಣ್ ಮಾತಿನಲ್ಲಿ ಉಪೇಕ್ಷೆ ಇರಲಿಲ್ಲ. ಮನೆ ತುಂಬ ಕೊಳಕೇನೂ ಆಗಿರಲಿಲ್ಲ. ಆದರೆ ಮೀರಾಳಿಗೆ ಶಿಸ್ತುಬದ್ಧ ಜೀವನದ ಪರಿಪಾಠವಿತ್ತು. ಅಭ್ಯಾಸ ಬಲದಂತೆ ಒಂದು ಕೆಲಸದ ನಂತರ ಇನ್ನೊಂದು ಕೆಲಸ ಆಗುತ್ತಿರಬೇಕು. ಇರಲಿ, ಅಡುಗೆ ಮನೆ ಕೆಲಸ ಪೂರೈಸೋಣ ಎಂದು ಡೈನಿಂಗ್ ಟೇಬಲ್ ಶುಚಿಗೊಳಿಸಿ ತಟ್ಟೆ ಲೋಟ ತೊಳೆಯಲು ಹಾಕಿದಳು. ಸಣ್ಣ ಪುಟ್ಟ ಉಳಿದ ಪಾತ್ರೆಗಳನ್ನು ತೊಳೆದಿದ್ದಾಯಿತು. ಒಂದಿಷ್ಟು ಗುಡಿಸಿ ಮುಗಿಸೋಣ, ನಾಳೆ ಲತಾ ಬಂದ ಮೇಲೆ ಮನೆ ಒರೆಸಿಕೊಳ್ಳಲಿ ಎಂದು ಮೀರಾ ನಿರ್ಧರಿಸಿದಳು. ಇದನ್ನೇ ಅಲ್ಲವೇ ಅವರು ಮಾಡಬೇಡ ಎಂದಿದ್ದು ಎಂದು ಪ್ರವೀಣ್ನ ಮಾತುಗಳನ್ನೇ ನೆನಪಿಸಿಕೊಂಡಳು. ಹೌದು, ಪ್ರವೀಣ್ನ ಬಿಂದಾಸ್ don't care ಸ್ವಭಾವ ಕಂಡು ತಾನೂ ಹಾಗೆ ಸದಾ ಚಿಂತೆ ಇಲ್ಲದೆ ಇರಲಾಗದಲ್ಲ ಎಂದು ಮೀರಾ ಅಸೂಯೆ ಪಡುತ್ತಿದ್ದಳು. ಪ್ರವೀಣ್ನ ಸ್ವಭಾವವೇ ಹಾಗೆ. ನಿಮ್ಮ ಮನದಲ್ಲಿ ಎಲ್ಲೋ ಸಂತ ಮನೆ ಮಾಡಿದ್ದಾನೆ. ಇಲ್ಲದಿದ್ದರೆ ಎಂತಹ ಗಂಭೀರ ಪರಿಸ್ಥಿತಿಯನ್ನು ಲೈಟಾಗಿಯೇ ತೆಗೆದುಕೊಳ್ಳುವುದು ಅಂದರೇನು? ಹಾಗೆಂದ ಮಾತ್ರಕ್ಕೆ ಪ್ರವೀಣ್ ಎಂದು ಪ್ರವೀಣ್ ಎಂದು ಯಾವ ದುಃಖ ತೊಂದರೆಗೆ ಸಿಲುಕದೆ ಇಲ್ಲ ಅಂತಲ್ಲ. ಅಂತ ಎಷ್ಟೋ ಕಷ್ಟ ಬಂದೊದಗಿದೆ. ಪ್ರತಿ ಸಲವೂ ಧೂಳಾದ ಬಟ್ಟೆಯನ್ನು ಕೊಡವಿ ನೀರಲ್ಲಿ ಜಾಲಿಸಿ ಹಿಂಡಿ ಹರಡಿದಂತೆ ಅದನ್ನು ಮರೆತು ಬಿಡುತ್ತಾನೆ. ಎಂದಾದರೂ ಆಫೀಸ್ ಟೆನ್ಷನ್ನಿಂದ ಮೂಡ್ ಕೆಟ್ಟಾಗ ಮನೆಗೆ ಬಂದು ಅರ್ಧ ಗಂಟೆ ಕಾಲ ಸುಮ್ಮನೆ ಕುಳಿತು ಬಿಡುತ್ತಾನೆ. ನಂತರ ಸುಧಾರಿಸಿಕೊಂಡು ಎಂದಿನ ಅದೇ ಹಾಸ್ಯದ ಮಾತು, ನಗು ತಮಾಷೆ ಮಾತುಗಳಲ್ಲಿ ಅದನ್ನು ಮರೆಯುತ್ತಾನೆ. ಇದೇನು ನಿಮ್ಮ ಮನದಲ್ಲಿ ಇದಕ್ಕಾಗಿ ಏನಾದರೂ ಮ್ಯಾಜಿಕ್ ಮಂತ್ರ ಕಲಿತಿದ್ದೀರಾ ಎಂದು ಮೀರಾ ತಮಾಷೆ ಮಾಡುತ್ತಾಳೆ. ಅದೇ ರೀತಿ ಯಾವುದೇ ಗಂಭೀರ ವಿಷಯವನ್ನು ರಾತ್ರಿವರೆಗೂ ಇಬ್ಬರೂ ಚರ್ಚಿಸುತ್ತಿದ್ದಾರೆ. ಮಲಗಿ ಎಷ್ಟು ಹೊತ್ತಾದರೂ ಮೀರಾ ನಿದ್ರೆ ಬರದೆ ಮಗ್ಗುಲು ಬದಲಾಯಿಸುತ್ತಿರುತ್ತಾಳೆ. ಆದರೆ ಪ್ರವೀಣ್ ಮಾತ್ರ ಮಲಗಿದ ಸ್ವಲ್ಪ ಹೊತ್ತಿಗೆ ಗಾಢ ನಿದ್ದೆಗೊಳಗಿ ಜಾರುತ್ತಾನೆ. ಪ್ರವೀಣ್ ಸುಖ ಸುಮ್ಮನೆ ಚಿಂತೆ ಕೊಡವಿ ನಿದ್ರಿಸುವುದನ್ನು ನೋಡಿದರೆ ತಾನೂ ಅವನಂತೆ ಇರಬಾರದಾಗಿತ್ತೆ. ಆಗ ಜೀವನ ಎಷ್ಟು ಹಾಯಾಗಿರುತ್ತಿತ್ತು ಎಂದು ಮೀರಾ ನುಡಿಸುತ್ತಾಳೆ. ಮೀರಾಳಿಗೆ ಮೊದಲಿನಿಂದಲೂ ಹೀಗೆ ಆತಂಕದ ಸ್ವಭಾವ. ಒಂದು ಸಣ್ಣ ವಿಚಾರ ತಲೆ ಕೊರೆಯಲಾರಂಭಿಸಿದರೂ ಅವಳು ಅದು ಪರಿಹಾರ ಆಗುವವರೆಗೂ ಬಿಡುತ್ತಿರಲಿಲ್ಲ. ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ಆದರೆ ಪ್ರವೀಣ್ ಅದೇನೋ ತಲೆ ಕೆಡಿಸಿಕೊಳ್ಳದೆ ಯಾವುದು ಹೇಗೆ ಇದ್ದರೂ ಈ ಮಾರನೇ ದಿನ ಬೆಳಿಗ್ಗೆ ವಾಕಿಂಗ್ ಹೊರಡಲು ರೆಡಿಯಾಗುತ್ತಿದ್ದ. ಇವರಿಬ್ಬರ ಮಗ ರವಿ ವಿದೇಶದಲ್ಲಿ ಕಲಿಯುತ್ತಿದ್ದ. ಯಾವತ್ತಾದರೂ ಒಂದು ದಿನ ಅಕಸ್ಮಾತ್ ಮಗ ಫೋನ್ನಲ್ಲಿ ಲೈನ್ಗೆ ಸಿಗದಿದ್ದರೆ ಆ ಇಡೀ ದಿನ ಅವಳು ಸಪ್ಪೆ ಮೋರೆಯಿಂದ ಅಲ್ಲೇನಾಗಿ ಹೋಯಿತೋ ಎಂದು ಚಿಂತಿಸುತ್ತಿದ್ದಳು. ಆದರೆ ಪ್ರವೀಣ್ ಮಾತ್ರ ಕೂಲಾಗಿ, ಅರೆ ಬ್ಯುಸಿ ಇದ್ದಾನೆ ಬಿಡು, ಅಲ್ಲಿ ಎಲ್ಲವನ್ನು ಅವರವರೇ ಅರೆ ಬ್ಯುಸಿ ಇದ್ದಾನೆ ಬಿಡು, ಅಲ್ಲಿ ಎಲ್ಲವನ್ನು ಅವರವರೇ ನಿಭಾಯಿಸಬೇಕು, ನೂರೆಂಟು ಕೆಲಸಗಳಿರುತ್ತವೆ. ಇದಕ್ಕೆ ಹೋಗಿ ಇಷ್ಟು ಟೆನ್ಷನೇ, ಅವನಿಗೆ ಬಿಡುವಾದಾಗ ತಾನಾಗೇ ಮಾಡ್ತಾನೆ ಬಿಡು, ಇಷ್ಟೆಲ್ಲ ಯೋಚಿಸಿದರೆ ಬಿ ಪಿ ಕೆಡುತ್ತೆ. ಮೀರಾ ಅವನನ್ನು ಹಿರಿಯುವಂತೆ ನೋಡಿದರೆ, ಗೊತ್ತಾಯಿತು ಗೊತ್ತಾಯಿತು ಬಿಡು, ನೀನು ಅವನ ತಾಯಿ, ಹೆತ್ತ ಹೊಟ್ಟೆ ಸಂಕಟ ಗಂಡಸಿಗೇನು ಗೊತ್ತು ಇತ್ಯಾದಿ ಅಂತೆಲ್ವಾ ಹೇಳ್ತೀಯಾ ಅಲ್ವಾ, ನಾನು ಅವನ ತಂದೆ ಅನ್ನುವುದನ್ನು ಮರೆಯಬೇಡ. ಚಿಂತೆ ಮಾಡಿದಷ್ಟು ಈ ಸಮಸ್ಯೆ ಬೆಳೆಯುತ್ತದೆ ಹೊರತು ಮುಗಿಯುವುದಿಲ್ಲ. ಆಯಿತು ಗುರುಗಳೇ, ಈಗ ನನ್ನ ಬಿಟ್ಟು ಬಿಡಿ. ಅದೇ ಥರ ತಿಂಡಿ ಊಟದ ವಿಷಯದಲ್ಲಿ ಪ್ರವೀಣ್ ಎಂದೂ ಒಂದೇ ಒಂದು ದಿನವೂ ಆಕ್ಷೇಪಣೆ ಮಾಡುವವನೇ ಅಲ್ಲ. ಇದನ್ನು ಗಮನಿಸಿದ ಅವಳ ತಾಯಿ, ಅಕ್ಕ, ತಂಗಿ, ಗೆಳತಿಯರು ನಿಜಕ್ಕೂ ಅಸೂಯೆ ಪಡುತ್ತಾರೆ.
ಮೀರಾ, ನಿನ್ನ ಯಜಮಾನರು ಈ ವಿಷಯದಲ್ಲಿ ಪುಣ್ಯಾತ್ಮ ಕಣೆ. ನಮ್ಮ ಮನೆಯಲ್ಲಿ ಒಂದೊಂದು ಕಾಫಿ ಟೀ ಕೊಟ್ಟಾಗಲೂ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನೂರೆಂಟು ಕನಿಗಳು ತಪ್ಪಿದ್ದಲ್ಲ. ಪ್ರವೀಣ್ ಹೇಳುವುದೊಂದೇ ಮಾತು, ಸಾಯೋವರೆಗೂ ತಿನ್ನುವುದು ತಪ್ಪುವುದಿಲ್ಲ, ಅದಕ್ಕೆ ಯಾಕೆ ಟೀಕೆ ಟಪ್ಪಣಿ ಮಾಡಬೇಕು? ಒಂದು ಒಂದು ದಿನ ಹೀಗೆ ಇರುತ್ತೆ, ಅದನ್ನು ನಿರ್ಲಕ್ಷಿಸಿದರೆ ಮಾರನೇ ದಿನ ಚೆನ್ನಾಗೇ ಇರುತ್ತೆ. ಒಮ್ಮೊಮ್ಮೆ ಮೀರಳಿಗೆ ತನ್ನ ಅಡುಗೆಯ ಬಗ್ಗೆ ಬೇಸರ ಬರುತ್ತದೆ. ಆದರೆ ಪ್ರವೀಣ್ ಏನು ಹೇಳದೆ ಆಕೆ ಕೊಟ್ಟದನ್ನು ತೆಪ್ಪಗೆ ತಿಂದು ಇನ್ನಷ್ಟು ಬೇಕು ಬೇಡ ಮಾತ್ರ ಹೇಳ್ತಾನೆ. ಇಂಥ ಸ್ಥಿತಪ್ರಜ್ಞೆ ತನಗೇಕೆ ಇಲ್ಲ ಎಂದು ಅವಳು ಯೋಚಿಸ್ತಾಳೆ. ಯಾವುದಾದರೂ ಸಿನಿಮಾಗೆ ಮೂವರು ಒಟ್ಟಿಗೆ ಹೋದಾಗ ಚಿತ್ರ ಮುಗಿಸಿ ಮನೆಗೆ ಬರುವಾಗ ತಾಯಿ ಮಗಳು ದಾರಿಯುದ್ದಕ್ಕೂ ಕಾರಿನಲ್ಲಿ ಅದು ಹಾಗಿತ್ತು, ಇದು ಹೀಗಿತ್ತು, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಎಂದು ಬೈಯುತ್ತಲೇ ಇರುತ್ತಾರೆ. ಆದರೆ ಪ್ರವೀಣ್ ಮಾತ್ರ ಸೈಲೆಂಟ್. ಏಕೆಂದು ಕೇಳಿದರೆ, ಏನು ಮಾಡುವುದು, ಒಮ್ಮೊಮ್ಮೆ ಸಿನಿಮಾ ಕೆಟ್ಟದಾಗಿರುತ್ತದೆ, ನಾವು ಹೋಗಿದ್ದೇ ಟೈಮ್ ಪಾಸಿಗಲ್ಲವೇ, ಅದಂತೂ ಆಯ್ತಲ್ಲ, ಹೋಗಲಿ ಬಿಡು, ಏನು ಹೇಳುವುದು ಇಂಥ ಫಿಲಾಸಫಿಗೆ ಮೀರಾ ತಲೆ ಚಚ್ಚಿಕೊಳ್ಳುತ್ತಾಳೆ. ಮತ್ತೊಮ್ಮೆ ಅಂತೂ ವಿಷಯ ವಿಕೋಪಕ್ಕೆ ಹೋಗಿತ್ತು. ಮೀರಳ ಹತ್ತಿರದ ಸೋದರತ್ತೆ ಒಬ್ಬರು ಯಾವುದೋ ಕುಲಕ್ಷ ಕಾರಣಕ್ಕೆ ಇವರೊಂದಿಗೆ ಜಗಳವಾಡಿಕೊಂಡು ಮಾತು ಬಿಟ್ಟರು. ಅವರ ಮನೆಯವರು ಬ್ಯಾಂಗ್ಳೂರಿಗೆ ಬಂದಾಗಲೆಲ್ಲ ಇಲ್ಲೇ ಇಳಿದುಕೊಂಡು ಬೇಕಾದ ಲಾಭ ಪಡೆಯುತ್ತಿದ್ದರು. ಈ ಕುರಿತಾಗಿ ಪ್ರವೀಣ್ಗೂ ಬಹಳ ಬೇಸರವಾಯಿತು. ಹಾಗೆಂದು ಅದನ್ನೇ ಬೇಜಾರವಾಯಿತು ಹಾಗೆಂದು ಅದನ್ನೇ ದೊಡ್ಡದು ಮಾಡಿಕೊಂಡು ಕುಳಿತರಾಯಿತೆ. ಮೀರಾ ಅಂತೂ ಆ ಶಾಕ್ನಿಂದ ಹೊರಬರಲು ಬಹಳ ದಿನಗಳಾಯಿತು. ಆಗ ಪ್ರವೀಣ್ ನಾನಾ ಬಗೆಯಲ್ಲಿ ಮೀರಾಳನ್ನು ಸಮಾಧಾನಪಡಿಸುತ್ತಾ, ಮೀರಾ, ಒಂದೇ ಮನಸ್ಸಿನಿಂದ ನಡೆದುದನ್ನು ಕೆಟ್ಟ ಕನಸೆಂದು ಮರೆತು ಬಿಡು. ನಾವು ಯಾರಿಗೆ ಯಾವ ಕೇಡನ್ನು ಬಯಸಿಲ್ಲ, ನಮ್ಮಿಂದ ಅವರಿಗೆ ಅನಾನುಕೂಲ ಆಗಿಲ್ಲ. ಏನೋ ಒಂದು ಗಳಿಗೆ ಅವರು ರೋಷದಲ್ಲಿ ಏನೇನೋ ಮಾತನಾಡಿಬಿಟ್ಟರು, ಹೋಗಲಿ ಅಂತ ಅದನ್ನು ಬಿಟ್ಟು ಬಿಡುವುದೇ ವಾಸಿ. ಯಾರನ್ನು ನಮ್ಮವರು ಅಂತ ಬಹಳ ಹಚ್ಚಿಕೊಂಡಿದ್ದೇವೋ ಅವರೇ ನಮಗೆ ಹೀಗೆ ಮನಸ್ಸು ಮುರಿಯುವ ಹಾಗೆ ಮಾಡಿದ ಮೇಲೆ ಅವರು ನಮ್ಮವರು ಹೇಗಾಗುತ್ತಾರೆ? ನಮ್ಮವರು ಅಂದರೆ ಅವರು ನಮಗೆ ಪ್ರೀತಿ, ವಾತ್ಸಲ್ಯ, ಸಹಕಾರ ನೀಡುವವರಾಗಿರಬೇಕು. ಇಷ್ಟು ವರ್ಷಗಳಿಂದ ಜೊತೆಗಿದ್ದು ಅವರು ಬೆನ್ನಿಗೆ ಚೂರಿ ಹಾಕ್ತಾರೆ ಅಂದರೆ ಅಂಥವರಿಂದ ದೂರ ಆಗುವುದೇ ಸಂತೋಷ ಅಲ್ವೇ? ಅನಗತ್ಯದ ಇಂಥ ಸಂಬಂಧಗಳಿಂದ ಬಿಡುಗಡೆ ಸಿಕ್ಕಿದೇ ಒಳ್ಳೆಯದಾಯಿತು ಅಂತ ಭಾವಿಸಬೇಕು. ನಮ್ಮ ಮನಸ್ಸನ್ನು ಅಕಾರಣ ಹಿಂಸೆಪಡಿಸುವ ಇಂಥ ಸಂಬಂಧಗಳಿಂದ ಏನು ಲಾಭ ಎಂದು ಮೀರಾಳನ್ನು ಸಂತೈಸಿದ. ಹೀಗೆ ಪ್ರವೀಣ್ನ ಕುರಿತಾಗಿ ಚಿಂತಿಸುತ್ತಲೇ ಮೀರಾ ಮನೆಗೆಲಸ ಪೂರೈಸಿದಳು. ತಾನು ಹೇಳಿದ ಮಾತುಗಳನ್ನೆಲ್ಲ ಮೀರಾ ಮೆಲುಕು ಹಾಕುತ್ತಿದ್ದಳು. ಇಂಥ ಸಾವಿರಾರು ಉದಾಹರಣೆಗಳಿದ್ದವು. ತಾನು ಸಹ ಪ್ರವೀಣ್ ತರಹ ನಿರಾಳ ಸ್ವಭಾವ ಹೊಂದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಮೀರಾ ಅಂದುಕೊಳ್ಳದೇ ಇರುತ್ತಿರಲಿಲ್ಲ. ಪ್ರತಿಯೊಂದು ವಿಷಯವನ್ನು ಅದೇ ರೀತಿಯಲ್ಲಿ ತಾನು ಅಳೆದು ತೂಗಿದರೆ ಚಿಂತೆಗೆ ಅವಕಾಶವೇ ಇಲ್ಲ ಎಂದುಕೊಳ್ಳುವಳು. ಹಾಗಾಗಿಯೇ ಗಂಡನ ಮನದ ನೆಮ್ಮದಿ, ನಿರಾಳತೆ ಕಂಡು ಅವಳಿಗೆ ಎಷ್ಟೋ ಸಲ ಅಸೂಯೆಯಾಗುತ್ತಿತ್ತು. ಆದರೆ ಆ ಅಸೂಯೆಯಲ್ಲಿ ಅವಳ ಪ್ರೀತಿ, ಪ್ರೇಮ, ಹೆಮ್ಮೆ, ಆದರಗಳೆಲ್ಲ ಅಡಗಿರುತ್ತಿದ್ದವು. ಆದರೆ ಅವಳ ಭಾವುಕ ಮನ ಅಷ್ಟು ಬೇಗ ಎಲ್ಲವನ್ನು ಮರೆತು ಬಿಡಲು ಅಥವಾ ಹಗುರವಾಗಿ ತೆಗೆದುಕೊಳ್ಳಲು ಆಗುತ್ತಲೇ ಇರಲಿಲ್ಲ, ಒದ್ದಾಡುತ್ತಿತ್ತು. ಸಂಜೆ ಪ್ರವೀಣ್ ಏಳು ಗಂಟೆಗೆ ನಂತರ ಮನೆಗೆ ಬಂದ ಮೇಲೆ ಕಾಫಿ ತಿಂಡಿ ಮುಗಿಸಿ ಅಡುಗೆ ಮನೆಯಲ್ಲಿ ಇಣುಕಿ ಕೇಳಿದ, ಮೀರಾ, ನನಗೆ ಗೊತ್ತಿತ್ತು ಬಿಡು, ನೀನು ಬಡ ಪೆಟ್ಟಿಗೆ ಒಪ್ಪುವವಳಲ್ಲ. ಹಠ ಹೂಡಿ ಎಲ್ಲ ಕೆಲಸ ಮುಗಿಸಿರುವೆ. ಯಾಕಿಷ್ಟು ಟೆನ್ಷನ್ ತಗೋತೀಯಾ? ಮತ್ತೆ ಇಡೀ ದಿನ ಗಲೀಜಾಗಿರುವ ಮನೆಯಲ್ಲಿ ಕುಳಿತಿರು ಅಂತೀರಾ? ನಾನು ಒಪ್ಪುವವಳಲ್ಲ ಅಂತನೂ ನಿಮಗೆ ಗೊತ್ತಿದೆ. ಹೋಗಲಿ ಬಿಡು, ಈಗ ಮತ್ತೆ ಬೆನ್ನು ನೋವು ಬಂತಾ? ಸ್ವಲ್ಪ ಬಾಂಬ್ ಏನಾದರೂ ತಿಕ್ಲಾ? ಅದೇನೂ ಇಲ್ಲ ಬಿಡಿ, ಚೆನ್ನಾಗೇ ಇದ್ದೀನಿ ಎಂದು ನಿರಾಳವಾಗಿ ಗಂಡನೊಂದಿಗೆ ಪೇಪರ್ ನೋಡುತ್ತಾ ಕುಳಿತಳು. ಹೋಗಲಿ, ಈಗಲಾದರೂ ಬೆಳಗಿನ ಪ್ರಶ್ನೆಗೆ ಉತ್ತರ ಕೊಡು. ನನ್ನ ಕಂಡು ಅಸೂಯೆ ಯಾಕೆ ಪಡಬೇಕು? ಆಫೀಸ್ನಿಂದಲೇ ಮಧ್ಯಾಹ್ನ ಫೋನ್ ಮಾಡಿ ಕೇಳೋಣಂತಿದ್ದೆ. ಅಷ್ಟರಲ್ಲಿ ಯಾವುದೋ ಕ್ಲೈಂಟ್ ಮೀಟಿಂಗ್ ಒಂದು, ಅದರಲ್ಲಿ ತಡವಾಗಿ ಹೋಯಿತು. ಅದೇ ಹೇಳಿದ್ನಲ್ಲ, ಎಲ್ಲ ವಿಷಯಗಳನ್ನು ನೀವು ಬಹಳ ಕೂಲಾಗಿ ತಗೊಳ್ತೀರಾ. ಪರಿಸ್ಥಿತಿ ಹೇಗೇ ಇರಲಿ ಅದರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಅದರಲ್ಲಿ ಬಹಳ ಇನ್ವಾಲ್ವ್ ಆಗದೆ ನಗು ನಗುತ್ತಾ ಆ ಪ್ರಕರಣ ಮುಗಿಸ್ತೀರಿ. ಅದಕ್ಕೆ ನನಗೆ ಅಸೂಯೆ ಅಂದದ್ದು. ಪ್ರವೀಣ್ ಅವಳನ್ನೇ ಗಾಢವಾಗಿ ನೋಡ್ತಾ, ಜೀವನದಲ್ಲಿ ನಾವು ಅಂದುಕೊಂಡದ್ದೆಲ್ಲ ಎಂದೂ ನಡೆಯುವುದಿಲ್ಲ. ಯಾವುದು ಹೇಗೆ ಬರುತ್ತೋ ಅದನ್ನು ಹಾಗೆ ಸ್ವೀಕರಿಸ್ತಾ ಹೋಗಬೇಕು. ಇದರ ಆಂಗ್ಲ ನಾನುಡಿ ಹೇಳಿಲ್ವೇ? Take life as it comes. Meera ಅವನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಾ ಕುಳಿತು ಬಿಟ್ಟಳು. ಸೀದಾ ಸಾದಾ ಸರಳ ಮಾತುಗಳಲ್ಲಿ ಹೇಳಿದ ಅರ್ಥ ಎಷ್ಟು ಗಾಢವಾಗಿದೆ ಎನಿಸಿತು. ಅವಳು ಅದೇ ಮಾತುಗಳನ್ನು ಅರಗಿಸಿಕೊಳ್ಳುತ್ತಿದ್ದಳು. ಪ್ರವೀಣ್ ಅಷ್ಟರಲ್ಲಿ ಮತ್ತೆ, ನೀನು ನಿನ್ನ ಅಸೂಯೆ ಹೋಗಲಿಲ್ಲವೇ ಎಂದು ನಕ್ಕಾಗ ಮೀರಾ ತಾನು ಜೋರಾಗಿ ನಕ್ಕಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕಿದ್ರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು.